ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆ ಸರ್ಕಾರ ಏನು ಒಂದು ಕೆ ಎಸ್ ಮರುಪರೀಕ್ಷೆ ವಿಚಾರದಲ್ಲಿ ಒಂದು ಬೃಹತ್ ಪ್ರತಿಭಟನೆ ನಡೆದಾಗ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಎರಡು ದಿನಗಳ ಕಾಲಾವಕಾಶವನ್ನು ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ರು. ಎರಡು ದಿನ ಆದಮೇಲೆ ನಾವು ಏನಾದರೂ ಒಂದು ನಿರ್ಧಾರವನ್ನು ಪ್ರಕಟಿಸ್ತೀವಿ ಅಂತ ಹೇಳಿದರು. ಬಟ್ ಈಗ ಸರ್ಕಾರಕ್ಕೆ ಸರ್ಕಾರ ಅಭ್ಯರ್ಥಿಗಳಿಗೆ ಕೊಟ್ಟದಂಥ ಗಡುವು ಎರಡು ದಿನ ಇವತ್ತಿಗೆ ಮುಕ್ತಾಯ ಆಯಿತು. ಆದರೂ ಕೂಡ ಇನ್ನೂ ಯಾವುದೇ ಒಂದು ನಿರ್ಧಾರ ಪ್ರಕಟ ಆಗಿಲ್ಲ ಸರ್ಕಾರದಿಂದ, ಏನಾಗುತ್ತೆ ಏನಿಲ್ಲ ಅನ್ನೋದ್ರ ಬಗ್ಗೆ. ಬಟ್ ಈಗ ಆಲ್ರೆಡಿ ನಮ್ಮ ಅಕ್ಷರ ತಂಡದ ಶ್ರೀಕೃಷ್ಣ ಅವರ ಒಂದು ಕಾನೂನಾತ್ಮಕ ಹೋರಾಟ ಏನಿದೆ, ಆ ಹೋರಾಟದ ಒಂದು ಫಲಶ್ರುತಿಯಾಗಿ ಕೆ ಎ ಟಿಯಲ್ಲಿ ಒಂದು ಇಪ್ಪತ್ತೈದನೇ ತಾರೀಕುವರೆಗೂ ಕೆ ಎಸ್ ಮರುಪರೀಕ್ಷೆಯ ಒಂದು ಮುಖ್ಯ ಪರೀಕ್ಷೆಗೆ ಏನೆಲ್ಲ ವ್ಯವಸ್ಥೆ ತಯಾರಿಗಳನ್ನು ಕೆ ಪಿ ಎಸ್ ಸಿ ಮಾಡ್ಕೊಳ್ಬೇಕಿತ್ತು, ಸೊ ಅದಕ್ಕೆ ಒಂದು ತಾತ್ಕಾಲಿಕ ತಡೆಯನ್ನು ನೀಡಿದೆ. ನೀವು ಹೇಗೆ ಫಲಿತಾಂಶವನ್ನು ಪ್ರಕಟ ಮಾಡಿದ್ರಿ? ಯಾಕಂದರೆ ಕೆ ಎ ಟಿ ಹಿಂದೆ ಹೇಳಿತ್ತು, ಕೆ ಎ ಟಿ ನ್ಯಾಯಾಲಯ ಫಲಿತಾಂಶವನ್ನು ಬಿಡುಗಡೆ ಮಾಡೋದಕ್ಕೂ ಮೊದಲು ಒಂದು ತಜ್ಞರ ಸಮಿತಿಯನ್ನ, ಏನು ಪ್ರಶ್ನೆ ಪತ್ರಿಕೆ ಲೋಪದೋಷ ಇದೆ ಅದರ ಒಂದು ಎಷ್ಟು ಲೋಪದೋಷ ಆಗಿವೆ ಏನು ಅನ್ನೋದನ್ನ ರಿಪೋರ್ಟ್ ಕೊಡಿ, ಅದಾದ ಮೇಲೆ ನೀವು ಫಲಿತಾಂಶ ಬಿಡಿ ಅಂತ ಅವ್ರು ಹೇಳಿದ್ರು. ಬಟ್ ಇವರು ಯಾವುದೇ ಒಂದು ರಿಪೋರ್ಟನ್ನು ಕೊಡದೆ ನೇರ ನೇರ ಫಲಿತಾಂಶವನ್ನು ಪ್ರಕಟ ಮಾಡಿ, ಅಷ್ಟೇ ಅಲ್ಲದೆ ಮುಖ್ಯ ಪರೀಕ್ಷೆಗೆ ಅರ್ಜಿಯನ್ನು ಕೂಡ ಬಿಟ್ಬಿಟ್ರು. ಸೊ ಇದು ಈಗ ಕೆ ಎ ಟಿ ನ್ಯಾಯಾಲಯದ ಕೆಂಗಣ್ಣಿಗೆ ಗುರಿಯಾಗಿದ್ದು, ಈಗ ನ್ಯಾಯಾಧೀಶರು ಹೇಳಿರುವಂಥದ್ದು ಇಪ್ಪತ್ತೈದನೇ ತಾರೀಕುವರೆಗೂ ಇನ್ನೊಂದು ಹಿಯರಿಂಗ್ ಇದೆ. ಸೊ ಇಪ್ಪತ್ತೈದನೇ ತಾರೀಕು ಏನಾಗುತ್ತೆ ಅವತ್ತೊಂದು ಮತ್ತೊಂದು ಕನ್ಕ್ಲೂಷನ್ ಸಿಗುತ್ತೆ ಈ ಒಂದು ವಿಚಾರದಲ್ಲಿ. ಆದರೂ ಈ ವಿಷಯದಲ್ಲಿ ಒಂದು ಹೋರಾಟ ಆ್ಯಂಡ್ ಕಾನೂನಾತ್ಮಕ ಹೋರಾಟ ಎರಡೂ ಕೂಡ ತುಂಬ ವ್ಯವಸ್ಥಿತವಾಗಿ ನಡೀತಾ ಇದೆ. ಬಟ್ ಈಗ ಹೋರಾಟದ ಹಾದಿಯನ್ನ ತಪ್ಪಿಸೋದಕ್ಕೆ ಸರ್ಕಾರ ನೀಡಿದ್ದಂಥ ಎರಡು ದಿನದ ಈ ನಾಟಕೀಯ ಗಡುವು ಇದೆಯಲ್ಲ, ಅದಕ್ಕೆ ಯಾವುದೇ ರೀತಿಯಾದಂಥ ರೆಸ್ಪಾನ್ಸನ್ನು ಸರ್ಕಾರ ಮಾಡ್ತಾ ಇಲ್ಲ. ಖಂಡಿತವಾಗಿಯೂ ಇದರ ಒಂದು ಏನು ಈ ರೀತಿ ವ್ಯವಸ್ಥಿತವಾಗಿ ಹೋರಾಟವನ್ನು ನಿಲ್ಲಿಸುವಂಥ ಪ್ರಯತ್ನ ಆಯಿತು. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಹೇಳಿದ್ದಾರೆ, ನಾವು ಇದನ್ನು ಇಲ್ಲಿಗೆ ಬಿಡಲ್ಲ, ಈ ಹೋರಾಟದ ವಿಷಯವನ್ನ ತೆಗೆದುಕೊಂಡು ಹೋಗ್ತೀವಿ ಮುಂದಕ್ಕೆ ಅಂತ ಹೇಳಿದ್ದಾರೆ. ಅದರ ಜೊತೆ ಕಾನೂನಾತ್ಮಕವಾಗಿ ಕೂಡ ಸಂಘರ್ಷ ತುಂಬಾ ವ್ಯವಸ್ಥಿತವಾಗಿ ಸಾಗ್ತಾ ಇದೆ. ಈ ನಡುವೆ ಕೆ ಎಸ್ ಅಭ್ಯರ್ಥಿಗಳ ಮಾನಸಿಕ ಸ್ಥಿತಿಗತಿಯ ಒಂದು ಏನಿದೆ ವ್ಯವಸ್ಥೆ, ಅದು ಕಂಪ್ಲೀಟ್ ಆಗಿ ಹದಗೆಟ್ಟು ಹೋಗ್ತಾ ಇದೆ. ಕಾರಣ, ಈ ಕಡೆ ಮುಖ್ಯ ಪರೀಕ್ಷೆ ವಿಷಯದಲ್ಲಿ ತಡೆ ಇದೆ, ಇನ್ನೊಂದು ಕಡೆ ಹೋರಾಟ ಮಾಡಿದ್ರೂ ಕೂಡ ಎಷ್ಟೆಷ್ಟೋ ದೂರದಿಂದ, ವಿಶೇಷವಾಗಿ ಆ, ಉತ್ತರ ಕರ್ನಾಟಕದ ಕೆಲವೊಂದಿಷ್ಟು ಜಿಲ್ಲೆಗಳಾಗಿರ್ಬೋದು, ಬಿಜಾಪುರ, ರಾಯಚೂರು, ಧಾರವಾಡ, ಬೆಳಗಾವಿ, ಸಾವಿರಾರು ನೂರಾರು ಕಿಲೋಮೀಟರಿಂದ ಅಭ್ಯರ್ಥಿಗಳು ಬಂದು ತಮ್ಮ ಒಂದು ದಿನವನ್ನ ಕಂಪ್ಲೀಟ್ ಆಗಿ ಫ್ರೀಡಂ ಪಾರ್ಕಲ್ಲಿ ಕಳೆದು, ಆ ಎಷ್ಟೋ ಹಣಕಾಸಿನ ಬಸ್ ಚಾರ್ಜ್ಗೆ ಕೆಲವ್ರ ಹತ್ರ ದುಡ್ಡಿರಲ್ಲ, ಅಂಥವ್ರು ಏನೇನೋ ವ್ಯವಸ್ಥೆ ಮಾಡ್ಕೊಂಡು ಹೋರಾಟಕ್ಕೆ ಬಂದು ಫ್ರೀಡಂ ಪಾರ್ಕಲ್ಲಿ ಐದರಿಂದ ಹತ್ತು ಸಾವಿರ ಜನ ಹೋರಾಟಕ್ಕೆ ಕಲಿತು, ಅಷ್ಟೆಲ್ಲ ಆದರೂ ಕೂಡ ಸರ್ಕಾರ ಈ ವಿಷಯದಲ್ಲಿ ಇಷ್ಟೊಂದು ಮೌನವನ್ನು ವಹಿಸಿದೆ ಅಂತಂದ್ರೆ ಖಂಡಿತವಾಗಿಯೂ ಸರ್ಕಾರಕ್ಕೆ ಈ ವಿಷಯದಲ್ಲಿ ಇಂಟ್ರೆಸ್ಟ್ ಇಲ್ವಾ ಅಥವಾ ಅಭ್ಯರ್ಥಿಗಳ ನೋವನ್ನು ಆಲಿಸುವಂಥ ಶಕ್ತಿಯೇ ಇಲ್ವಾ ಅನ್ನೋದು ಎಲ್ಲರ ಮನಸ್ಸಲ್ಲಿ ಮೂಡ್ತಕ್ಕಂಥ ಪ್ರಶ್ನೆಯಾಗಿದೆ. ಸೊ ಒಟ್ಟಿನಲ್ಲಿ ಆಗುವ ನೇಮಕಾತಿ ಪರೀಕ್ಷೆಗಳು ಕೂಡ ಈ ರೀತಿಯಾಗಿ ಸ್ಕ್ಯಾಮ್ ಆಗೋದಾಗಿರ್ಬೋದು, ಇನ್ನೇನೋ ಆಗೋದಾಗಲಿ, ಅದರ ಜೊತೆ ಒಳ ಮೀಸಲಾತಿಯ ವರದಿ ಜಾರಿ ಮಾಡೋದಕ್ಕೂ ಕೂಡ ಸರ್ಕಾರ ತಡ ಮಾಡ್ತಾ ಇದೆ. ಇದು ಕೂಡ ಒಂದು ರೀತಿ ಅಭ್ಯರ್ಥಿಗಳಿಗೆ ಅಪ್ಕಮಿಂಗ್ ನೋಟಿಫಿಕೇಶನ್ಗಳಿಗೆ ಕಾಯ್ತಾ ಇರೋರಿಗೆ ಒಂದು ದೊಡ್ಡ ಮಟ್ಟದ ಹೊಡೆತ ಆಗಿದೆ. ಈಗ ಆಲ್ರೆಡಿ ಸರ್ಕಾರಕ್ಕೆ ಹೇಳಿದಂತೆ ಮೂರು ತಿಂಗಳು ಗಡುವಿತ್ತು, ಮಾರ್ಚ್ ಅಂತ್ಯದೊಳಗಡೆ ಆ ಒಂದು ವರದಿ ಸಬ್ಮಿಟ್ ಆಗಬೇಕಿತ್ತು. ಬಟ್ ಇನ್ನೂ ಕೂಡ ಅದರ ಅಂಕಿಅಂಶಗಳ ಕಲೆ ಹಾಕೋದಕ್ಕೆ ಸಮಯವನ್ನು ತೆಗೆದುಕೊಳ್ತಾ ಇದೆ. ಓಕೆ, ವ್ಯವಸ್ಥಿತವಾಗಿ ಪಾಪ ಕಷ್ಟಪಟ್ಟು ಹೋರಾಟ ಮಾಡಿದವರದ ಒಂದು ಫಲಶ್ರುತಿಯಾಗಿ ಈ ಒಂದು ಒಳ ಮೀಸಲಾತಿ ಇದೆ. ಅವರಿಗೆ ನ್ಯಾಯಯುತವಾಗಿ ಸಮಂಜಸವಾಗಿ ಈ ಒಂದು ವರದಿ ಸಲ್ಲಿಕೆ ಆಗಬೇಕು. ಬಟ್ ಅದರ ಜೊತೆ ಅಭ್ಯರ್ಥಿಗಳ ನೋವನ್ನು ಕೂಡ ಇಲ್ಲಿ ಸರ್ಕಾರ ನೋಡಬೇಕು. ಹೇಗಾದರೂ ಮಾಡಿ ಬೇಗ ಈ ಒಂದು ವರದಿಯನ್ನು ಕಂಪ್ಲೀಟ್ ಮಾಡಿ, ಅಪ್ಕಮಿಂಗ್ ತುಂಬ ನೋಟಿಫಿಕೇಷನ್ಸ್ ಇವೆ, ಅದೆಲ್ಲವನ್ನು ಕೂಡ ಅಧಿಸೂಚನೆಗಳನ್ನು ಹೊರಡಿಸಿದರೆ ಅಭ್ಯರ್ಥಿಗಳಿಗೆ ಪರೀಕ್ಷಾ ತಯಾರಿ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ನೋಡೋಣ, ಎರಡು ದಿನದ ಒಂದು ಗಡುವು ಮುಕ್ತಾಯ ಆಗಿದೆ, ಇನ್ನೂ ಕೂಡ ಸರ್ಕಾರದಿಂದ ಯಾವುದೇ ರಿಪ್ಲೈ ಇಲ್ಲ. ಈಗ ಆಲ್ರೆಡಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಹೇಳಿದಂತೆ ಯಾರಾದರೂ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನೇರವಾಗಿ ಕಚೇರಿಗೆ ಆದರೂ ಆಗಮಿಸಿ ಪ್ರಶ್ನೆಯನ್ನು ಮಾಡಿ ಅಥವಾ ನೀವು ಕರೆಯನ್ನು ಮಾಡಿ ಅಂತ ಹೇಳಿದ್ದಾರೆ. ತುಂಬ ಜನ ಅಭ್ಯರ್ಥಿಗಳು ಕರೆ ಮಾಡ್ತಾ ಇದ್ದಾರೆ. ಅದರ ಅದರೊಂದಿಗೆ ಹೋರಾಟದ ಮುಂದಿನ ರೂಪುರೇಷೆ ಏನಾದರೂ ಸಿದ್ಧವಾಗುತ್ತಾ ಅಥವಾ ಈ ವಿಷಯದ ಬಗ್ಗೆ ಇನ್ನೇನು ಬೆಳವಣಿಗೆಗಳಾಗುತ್ತೆ ಅನ್ನೋದನ್ನು ನಾನು ನೆಕ್ಸ್ಟು ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.